Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri. Welcome to my channel Gayu's Glitz. ಇವತ್ತು ನಾನ್ ಕ್ಯಾಮ್ರಾ ಮುಂದೆ ಯಾವುದೇ ಒಂದು ಮೇಕಪ್ ಮಾಡದೆ, ಯಾವುದೇ ಒಂದು ಕ್ರೀಮ್ನ ಅಪ್ಲೈ ಮಾಡದೆ ಕಾನ್ಫಿಡೆಂಟ್ ಆಗಿ ಕ್ಯಾಮ್ರಾ ಮುಂದೆ ಕೂತಿದ್ದೀನಿ. ಇತ್ತೀಚೆಗಂದ್ರೆ ತೀರಾ ಇತ್ತೀಚೆಗೆ ನನಗೆ ಅರ್ಥ ಆಗಿರೋದು ಒಂದೇ, ನಾವು ಕಪ್ಪಗಿದ್ದೀವೋ ಬೆಳ್ಳಗಿದ್ದೀವೋ, ನಮ್ಮ ಸ್ಕಿನ್ ಹೇಗಿದೆಯೋ, ಆದ್ರೆ ಕಾನ್ಫಿಡೆಂಟ್ ಆಗಿ ಇರಬೇಕು ಅನ್ನೋದನ್ನ ನಾನು ಕಲ್ತಿದ್ದೀನಿ. ಅದು ಕಲೀಲಿಕ್ಕೂ ಒಂದು ಪಾಠನೇ ಕಲಿಬೇಕಾಯ್ತು. ಕಾರಣ ನನ್ಗಾಗಿದ್ದಂಥ ಒಂದು ಸ್ಕಿನ್ ಪ್ರಾಬ್ಲಮ್ ಇಂದ ನನಗೆ ಏನ್ ಪ್ರಾಬ್ಲಮ್ ಆಯ್ತು, ಹಾಗೆ ನನ್ನ ಸ್ಕಿನ್ ರುಟೀನ್ ಏನು, ಸ್ಕಿನ್ನ ಹೆಲ್ದಿಯಾಗಿ ಕ್ಲಿಯರ್ ಆಗಿ ಇಟ್ಕೊಳ್ಳೋಕೆ ನಾವು ಏನ್ ಫಾಲೋ ಮಾಡಬೇಕು ಈ ಸಮ್ಮರಲ್ಲಿ ಅನ್ನೋದು ನಿಮ್ಗೇನಾದ್ರೂ ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಅದಾಗಿರಲ್ಲ. ಕಮೆಂಟ್ ಹಾಕಿ ನೋಡಿದ ತಕ್ಷಣ ಕಮೆಂಟ್ ಹಾಕ್ತೀರಾ, ಡಲ್ಲ ಕಾಣಿಸ್ತಾ ಇದ್ದೀರಾ, ಸ್ಕಿನ್ ಹಾಗಿದೆ, ಸ್ಕಿನ್ ಹೀಗಿದೆ ಅಂತ ಇವತ್ತು ಕಮೆಂಟ್ ಬರ್ಬೋದು. ಅದಕ್ಕೆ ಮುಂಚೆನೆ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ ಆರೋಗ್ಯ ಹೇಗೆ ಸುಧಾರಿಸ್ಕೋಬೇಕು ಅಂತ ಅರ್ಥ ಆಗುತ್ತೆ. ಇತ್ತೀಚೆಗಷ್ಟೇ ಗಮ್ಮೀಸ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಅದು ಡಾಕ್ಟರ್ ಶ್ರೀಲಕ್ಷ್ಮಿ ಅವರ ಜೊತೆ ಕೂತ್ಕೊಂಡು ಅವರ ಬಗ್ಗೆ ಒಂದು ಚಿಕ್ಕ ಕಿರು ಪರಿಚಯ ಕೊಡ್ತೀನಿ. ಎಲ್ಲ ಏನೆಲ್ಲ ಕೇಳಿದ್ರೆ ಅದೆಲ್ಲದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ನಾನು ಹೇಳ್ತೀನಿ. ಇವಾಗ ನನ್ನದೇ ಆದ ಭಾಷೆಯಲ್ಲಿ ನಿಮ್ಗೆ ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ಶ್ರೀಲಕ್ಷ್ಮಿ ಅವ್ರ ಬಗ್ಗೆ ಹೇಳ್ತೀನಿ. ಅವರು ಡಾಕ್ಟರ್ ಶ್ರೀಲಕ್ಷ್ಮಿ, ಮೂಲತಃ ಸೈಂಟಿಸ್ಟ್. ಅವರು ನಮ್ಮ ಭಾರತದಲ್ಲಿ ಹೈದರಾಬಾದಲ್ಲಿ ಹುಟ್ಟಿ ಮಧ್ಯಪ್ರದೇಶದಲ್ಲಿ ಬೆಳೆದು ಮದುವೆ ಮಾಡ್ಕೊಂಡಿದ್ದು ಮೈಸೂರು ಹುಡುಗನ್ನ. ಆದ್ರೆ ಮದುವೆ ಆದ್ಮೇಲೆ ಹೋಗಿದ್ದು ಬೇರೆ ಕಂಟ್ರಿಗೆ, ಬೇರೆ ದೇಶಕ್ಕೆ, ಕೆನಡಾಗೆ ಹೋಗಿ ಅಲ್ಲಿ ಸೈಂಟಿಸ್ಟ್ ಆಗಿ, ಕೆನಡಾದಲ್ಲಿ ಸೈಂಟಿಸ್ಟ್ ಆಗಿ ಗಂಡ ಹೆಂಡತಿ ಇಬ್ರು 15 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಅಲ್ಲಿ ಅವರು ಮಾಡುವಾಗ ಅವ್ರಿಗೆ ಅನ್ಸಿದ್ದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಾನು ಏನೇ ಮಾಡಿದ್ರು, ನಾನು ಏನಾದ್ರೂ ಒಂದು ಏನೇ ಕಂಡುಹಿಡಿದ್ರು ಅದು ಒಂದು ಪ್ರಾಡಕ್ಟ್ ರೂಪದಲ್ಲಿ ಏನಾದ್ರೂ ಕಂಡುಹಿಡಿಬೇಕು, ನಾನು ಏನ್ ಮಾಡ್ತಿದ್ದೀನಿ ಅಂತ ಅವ್ರಿಗೆ ಅನ್ಸಕ್ ಶುರು ಆಯ್ತಂತೆ. ಆ ಉದ್ದೇಶಕ್ಕೆ ಭಾರತಕ್ಕೆ ಬರಲಿಲ್ಲ. ಅವರ ಮಾವನವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದ್ರಿಂದ, ಅವರ ಮನೆಯವರು ಒಬ್ಬನೇ ಮಗ ಆಗಿದ್ರಿಂದ ಅವರು ಭಾರತಕ್ಕೆ ಬರುವಂತ ಒಂದು ಪ್ರಮೇಯ ಬಂತು. ಅದು ಮೈಸೂರಿಗೆ. ಅದು ನಮ್ಮ ಅದೃಷ್ಟ. ಅವರ ಅತ್ತೆ ಮತ್ತು ಮಾವ ಅವರು ಇಬ್ರು ಕೂಡ ಸೈಂಟಿಸ್ಟ್. ಅದೇ ತರ ಅವ್ರ ತಂದೆ ತಾಯಿ ಇಬ್ರು ಪ್ರೊಫೆಸರ್ಸ್. ಸೊ ಇಲ್ಲಿ ನೀವು ಅರ್ಥ ಮಾಡ್ಕೋಬಹುದು ಅವ್ರಿಗೆ ಯಾವ ಮಟ್ಟದ ಒಂದು ತಿಳುವಳಿಕೆ ಇರುತ್ತೆ ಅಂತ. ಸೊ ಶ್ರೀಲಕ್ಷ್ಮಿಯವರು ಮನೇಲಿ ಕುತ್ಕೊಂಡು ಡಿಸ್ಕಸ್ ಮಾಡ್ತಾರೆ, ನಾನು ಏನಾದ್ರೂ ಮಾಡ್ಬೇಕು ಅಂತ ಅಂದಾಗ ಅವ್ರ ತಲೆಯಲ್ಲಿ ಬಂದಿದ್ದು, ನಾನ್ ಯಾಕೆ ಆರೋಗ್ಯನ ಬಾಟಲ್ ರೂಪದಲ್ಲಿ ಕೊಡಬಾರ್ದು ಅಂತ ಹೇಳಿ. ಅವರು pure ವೆಜಿಟೇರಿಯನ್ ಆಗಿರೋದ್ರಿಂದ ಏನೇ ಕೊಟ್ಟರು ನಾನು ವೆಜಿಟೇರಿಯನ್, ಯಾವುದೇ ಪ್ರಾಣಿಗಳಿಗೆ ತೊಂದರೆ ಕೊಡಬಾರ್ದು, ಯಾವುದೇ ಒಂದು ಫ್ಯಾಟ್ಗಳನ್ನ ಬಳಸದೆ pure ವೆಜಿಟೇರಿಯನ್ ಆಗಿ ನಾನು ಏನಾದರೂ ಮಾಡಬೇಕು ಅಂತ ಅವ್ರು ಶುರು ಮಾಡ್ಕೊಂಡಿದ್ದಂಥದ್ದು ಈ ಮೀ ವೈಸ್ ಗಮ್ಮೀಸ್. ಓಕೆ, ಗಮ್ಮೀಸ್ ಅಂದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಗಮ್ಮೀಸ್ ಅಂದ್ರೆ ಏನ್ ಗೊತ್ತಾ? ಜೆಲ್ಲಿ ತರ ಚಾಕ್ಲೇಟ್. ಜೆಲ್ಲಿ ಗೊತ್ತು ಎಲ್ರಿಗೂ. ಇದು ಚಾಕ್ಲೇಟ್ ನೋಡಿ, ಚಾಕ್ಲೇಟ್ ಇದು, ಜೆಲ್ಲಿ ಚಾಕ್ಲೇಟ್ ಇದು, ಪೈನಾಪಲ್ ಫ್ಲೇವರ್. ಸೊ ಅವ್ರು ಏನ್ ಮಾಡಿದ್ರು, ಪಪ್ಪಾಯ ಹಣ್ಣಿನಲ್ಲಿರುವಂತ ಪೆಕ್ಟಿನ್ ಅನ್ನೋ ಒಂದು ಸ್ವೀಟ್ನರ್ನ ತಗೊಂಡು ಈ ಗಮ್ಮೀಸ್ನಲ್ಲಿ ಬೇಸ್ ಸ್ವೀಟ್ ಆಗಿ ಬಳಸ್ಕೊಂಡಿದ್ದಾರೆ. ಪಪ್ಪಾಯ ಸ್ವೀಟ್ ಯಾಕೆ ಅಂತಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಪಪ್ಪಾಯ ಸೇಫ್ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಅದಕ್ಕೋಸ್ಕರನೇ ಪಪ್ಪಾಯ ಸ್ವೀಟ್ನ ಬಳಸ್ಕೊಂಡು, ಅಂದ್ರೆ ಪೆಕ್ಟಿನ್ನ ಬಳಸ್ಕೊಂಡು ಈ ಗಮ್ಮೀಸ್ನ ತಯಾರಿಸಿದ್ದಾರೆ. ಗಮ್ಮೀಸ್ನ ಯಾಕೆ ತಗೋಬೇಕು? ಮೊದಲನೇದಾಗಿ ಗಟ್ ಹೆಲ್ತ್ ಅನ್ನೋದ್ರ ಬಗ್ಗೆ ಹೇಳ್ಬಿಡ್ತೀನಿ, ಬೇಗ ಬೇಗ ಹೇಳ್ತೀನಿ, because ಅವ್ರ ಥರ ನನಗೆ ಗಂಟೆಗಟ್ಟಲೆ ಹೇಳಕ್ ನಂಗೆ ಬರಲ್ಲ. ನಾನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೆ ಅಷ್ಟು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಗಟ್ ಹೆಲ್ತ್ ಅಂದರೆ ನಮ್ಮ ಬಾಯಿಯಿಂದ ಹಿಡಿದು ನಮ್ಮ ಬಾಡಿಯಲ್ಲಿರೋ ವೇಸ್ಟ್ ಹೋಗುತ್ತೆ ಅಲ್ಲಿಯವರೆಗೂ, ಅಂದರೆ ಇಂಟೆಸ್ಟೈನಿಂದ ಹಿಡಿದು ನಮ್ಮ ಬಾಡಿಯ ಏನಸ್ವರೆಗೂ ಗಟ್ ಹೆಲ್ತ್ ಅದಿಷ್ಟು ಕೆಲಸ ಮಾಡುತ್ತಲ್ಲ, ಅದು ಗಟ್. ಅದು ಹೆಲ್ದಿ ಆಗಿರಬೇಕು ಅಂತಂದರೆ ನಮ್ಮ ಇಡೀ ಒಂದು ದೇಹದ ಎಲ್ಲ ಭಾಗಗಳು ಆರೋಗ್ಯವಾಗಿರ್ಬೇಕಂದ್ರೆ ಗಟ್ ಆರೋಗ್ಯವಾಗಿರ್ಬೇಕು. ಇದನ್ನ ದೊಡ್ಡವ್ರು ಹೇಳ್ತಾರೆ ಎಲ್ಲರ ಮನೇಲೂ, ಹೊಟ್ಟೆ ಒಂದು ಸರಿ ಇದ್ರೆ ಬೇರೆ ಎಲ್ಲ ಭಾಗಗಳು ಚೆನ್ನಾಗಿರುತ್ತೆ ಅಂತ. ಅದೇ ತರ ಗಟ್ ಹೆಲ್ತ್ ಹೆಲ್ದಿ ಆಗಿರ್ಬೇಕು ಅಂತ ಹೇಳಿ ಮೊದಲನೇದಾಗಿ ಶ್ರೀಲಕ್ಷ್ಮಿ ಅವ್ರು ಯೋಚನೆ ಮಾಡಿದ್ದೇನು ಅಂದ್ರೆ ಗಟ್ ಹೆಲ್ತ್ನ ಇಂಪ್ರೂವ್ ಮಾಡಬೇಕು. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ಹೊಟ್ಟೆ ಸರಿಯ ಹೋಯ್ತು ಅಂದ್ರೆ ಆ ನಂತರ ನಾವು ಯಾವುದೇ ಔಷಧಿ ತಗೊಂಡ್ರು ಆ ಔಷಧಿ ಕೆಲಸ ಮಾಡ್ಲಿಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರನೇ ಅವರು ಪ್ರೋಬಯೋಟಿಕ್ ಅನ್ನೋ ಒಂದು ಮೀ ವೈಸ್ ಗಮ್ಮೀಸ್ನ ಸ್ಟಾರ್ಟ್ ಮಾಡಿದ್ರು. ಪ್ರೋಬಯೋಟಿಕ್ ಅನ್ನೋದು ನಮ್ಮ ಜೀರ್ಣಕ್ರಿಯೆನ ಚೆನ್ನಾಗಿ ಇಂಪ್ರೂವ್ ಮಾಡಿ ನಮ್ಮ ದೇಹದಲ್ಲಿ ಎಲ್ಲ ಸಿಗ್ಬೇಕಾದ ಪೌಷ್ಟಿಕಾಂಶಗಳು ಚೆನ್ನಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ರೀತಿಯಲ್ಲಿ ಮಾಡಲಿಕ್ಕೆ ಹೆಲ್ಪ್ ಮಾಡೋದು ಪ್ರೋಬಯೋಟಿಕ್. ಈ ಪ್ರೋಬಯೋಟಿಕ್ ಹೆಚ್ಚಾಗಿ ನಮಗೆ ಸಿಗೋದು ಮೊಸರಿನಲ್ಲಿ. ಅಂದ್ರೆ ಒಂದು ದಿನಕ್ಕೆ ಒಬ್ಬ ಮನುಷ್ಯನಿಗೆ ಇಷ್ಟು ಬೇಕು ಅಂತ ಇರುತ್ತೆ, ಆದ್ರೆ ಅಷ್ಟಲ್ಲ, ಸ್ವಲ್ಪ ಮಟ್ಟಿಗೆ ಮೊಸರಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಪ್ರತಿದಿನ ನಮ್ಮ ಡಯಟ್ ಅಲ್ಲಿ ಮೊಸರನ್ನ ಆ್ಯಡ್ ಮಾಡಬೇಕು ಅಂತ ಹೇಳೋದು, ಅದು ಮಧ್ಯಾಹ್ನದ ಹೊತ್ತು. ಸೊ ಶ್ರೀಲಕ್ಷ್ಮಿಯವರು ಪ್ರೋಬಯೋಟಿಕ್ ಕೊಟ್ಬಿಟ್ಟು ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರೋಬಯೋಟಿಕ್ನ ಪ್ರತಿದಿನ ಒಂದೊಂದು ಗಮ್ಮೀಸ್ ಥರ ನಾವು ತಗೊಂಡಾಗ ನಮ್ಮ ಹೊಟ್ಟೆ ಒಂದು ತಿಂಗಳ ಸಮಯದಲ್ಲಿ ನಾರ್ಮಲ್ ಆಗಿ ಕ್ಲೀನ್ ಆಗಿ ಫಂಕ್ಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ತಿಂಗಳ ನಂತರ ಅವರು ಬೇರೆ ಗಮ್ಮೀಸ್ನ ಕೊಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಬಯೋಟಿನ್ ಗಮ್ಮೀಸ್ ನಮ್ಮ ಕೂದಲು, ಉಗುರು, ಸ್ಕಿನ್ನು ಎಲ್ಲ ಚೆನ್ನಾಗಾಗಬೇಕು ಅಂದ್ರೆ ಬಯೋಟಿನ್ ಗಮ್ಮೀಸ್ನ ತಗೊಳಕ್ಕೆ ಹೇಳ್ತಾರೆ. ಇಲ್ಲ ನಾನು ತೆಳ್ಳಗಾಗಬೇಕು, ಡಿಟಾಕ್ಸ್ ಮಾಡ್ಕೋಬೇಕು ಬಾಡಿನ ಅಂತಂದ್ರೆ ಆಪಲ್ ಸಿಡರ್ ವಿನಿಗರ್ನ ಒಂದು ಗಮೀಸ್ನ ಮಾಡಿದ್ದಾರೆ. ಅದೇ ರೀತಿ ಗಂಡು ಮಕ್ಕಳಿಗಾದ್ರೆ Men's daily balance gummies, ಇದು ಕಾಫಿ ಫ್ಲೇವರು, ನಂದು ಬೆಲ್ಲಿ ಬ್ಲಿಸ್ ಗಮ್ಮೀಸ್. ಈಗ ಹೇಳ್ತೀನಿ, ಇದನ್ನು ಹೇಳ್ತೀನಿ. ಮೊದಲನೆಯ ಒಂದು ತಿಂಗಳು ಪ್ರೋಬಯೋಟಿಕ್ ಗಮ್ಮೀಸ್ನ ತಗೋಬೇಕಾಗತ್ತೆ. ಹೆಣ್ಮಕ್ಳಿಗಾದ್ರೆ ನನಗೆ ಸ್ವಲ್ಪ ಸಣ್ಣನೂ ಆಗಬೇಕು ಅಂತ ನಾವು ಕೇಳಿದ್ರೆ ಅವ್ರು ನಮ್ಗೆ ಹೇಳೋದು ಬೆಲ್ಲಿ ಬ್ಲಿಸ್ ಗಮ್ಮೀಸ್ ಅಂದ್ರೆ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಗೆ ಈ ಗಮ್ಮೀಸ್ನ ಕೊಡ್ತಾರೆ. ಇದರಲ್ಲಿ ಪ್ರೋಬಯೋಟಿಕ್ ಆಲ್ರೆಡಿ ಇರೋದ್ರಿಂದ ನಾವು ಈ ಡೈರೆಕ್ಟಾಗಿ ಈ ಗಮ್ಮೀಸ್ನ ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿ ಮೆನ್, ನಿಮ್ಮ ಯಜಮಾನ್ರಿಗೆ ಬೇಕಾದ್ರೆ ಅವ್ರಿಗೂ ಮೆನ್ಸ್ ಡೈಲಿ ಬ್ಯಾಲೆನ್ಸ್ ಪ್ರತಿಯೊಂದು ಬೇಕಾಗಿರುವಂಥ ಪೌಷ್ಟಿಕಾಂಶ, ಒಳ್ಳೆ ಮಲ್ಟಿ ವಿಟಮಿನ್ ಥರ ಇರುವಂಥ ಅಲಾಂಗ್ ವಿತ್ ಪ್ರೋಬಯೋಟಿಕ್ ಇರುವಂಥ ಈ ಗಮ್ಮೀಸ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ನೀವು ಕೇಳಬೇಕಾಗಿರೋದು ಮೊದಲನೇದಾಗಿ ಏನೂ ಕೇಳಬೇಡಿ, ಕಾಲ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಪ್ರೋಬಯೋಟಿಕ್ನ ಆರ್ಡರ್ ಮಾಡಿ. ಪ್ರೋಬಯೋಟಿಕ್ ತಗೊಂಡು 1 ಮಂತ್ ಯೂಸ್ ಮಾಡಿದ ನಂತರ ನೀವು ಮೇಡಮ್ಗೆ ಕಾಲ್ ಮಾಡಿ, ಅವ್ರದ್ದೇ ನಂಬರ್ನ ನಾನು ಮತ್ತೆ ಡಿಸ್ಪ್ಲೇ ಕೊಡ್ತೀನಿ. ಅವ್ರು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ 2 ದಿನ ನಿಮಗೆ ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಅವ್ರು ಹೇಳಿದ್ದಾರೆ, ಗಾಯತ್ರಿ ಮ್ಯಾಮ್ ನೀವು ಹೇಳ್ರಿ, ನಾನು ಪ್ರತಿಯೊಬ್ಬರ ಹತ್ರ ಮಾತಾಡ್ತೀನಿ, ಅರ್ಥ ಮಾಡ್ಕೋತೀನಿ, ಅರ್ಥ ಮಾಡಿಸ್ತೀನಿ ಅಂತ. 1 ತಿಂಗಳಾದ ನಂತರ ನಿಮಗೇನು ಪ್ರಾಬ್ಲಮ್ ಇದೆ ಡಿಸ್ಕಸ್ ಮಾಡಿ. ಇಂಟೆಸ್ಟೈನ್ ಪ್ರಾಬ್ಲಮ್, ಜಾಯಿಂಟ್ಸ್ ಪೇನಾ, ಅದಕ್ಕೂ ಕೂಡ ಅವರು ಬೋನ್ ಹೆಲ್ತ್ ಇಂಪ್ರೂವ್ ಆಗೋಕ್ಕೆ ಕ್ಯಾಲ್ಶಿಯಂ ಇರುವಂಥ ಗಮ್ಮೀಸ್ನ ಕೊಡ್ತಾರೆ. ಅದೇ ರೀತಿ ಕೂದಲು ಉದುರ್ತಾ ಇದೆ, ಸ್ಕಿನ್ನು, ಹೊಟ್ಟೆ ದಪ್ಪ ಆಗಿದೆ, ನಾನು ದಪ್ಪ ಆಗ್ತಾ ಇದ್ದೀನಿ, ಎಲ್ಲ ಸಮಸ್ಯೆಗೂ ಅವ್ರ ಹತ್ರ ಒಂದು ಪರಿಹಾರ ಇದೆ. ದಯವಿಟ್ಟು 1 ಮಂತ್ ನೀವು ಪ್ರೋಬಯೋಟಿಕ್ ಅನ್ನೋ ಒಂದು ಗಮ್ಮೀಸ್ನ ತಗೊಂಡು 1 ಮಂತ್ ನಂತರ ನೀವು ತಗೋಬೇಕಾಗತ್ತೆ ಬೇರೆ ಗಮ್ಮೀಸ್ ಸಂಬಂಧಪಟ್ಟಂಗೆ, ಅದನ್ನು ಡಿಸ್ಕಸ್ ಮಾಡಿ ತಗೊಳ್ಳಿ. ಅದೇ ರೀತಿ ಮೆನೋವೈಸ್ ಅಂತ ಅಂದರೆ ಹೆಣ್ಣು ಮಕ್ಕಳಿಗೆ 40 ವರ್ಷದ ಮೇಲ್ಪಟ್ಟು ಅವರ ಒಂದು ಮುಟ್ಟು ಅಂದ್ರೆ ಪೀರಿಯಡ್ ಸ್ಟಾಪ್ ಆಗೋ ಸಮಯನ ಮೆನೋಪಾಸ್ ಅಂತ ಕರಿತೀವಿ. ಆ ಮೆನೋಪಾಸ್ ಟೈಮಲ್ಲಿ ಆಂಗ್ಸೈಟಿ, ಸಿಟ್ಟು ಜಾಸ್ತಿ, ಕೋಪ, ಆತಂಕ ಜಾಸ್ತಿ, ಎಲ್ಲರ ಮೇಲೂ ಸಿಡಿ ಸಿಡಿ ಅಂತ ಇರ್ತೀವಿ, ತಲೆನೋವು ಬರುತ್ತೆ, ಇನ್ನೇನೋ 101 ಥರದ ವೆರೈಟಿ ವೆರೈಟಿ ಕಾಯಿಲೆಗಳು ಹೆಣ್ಮಕ್ಳಿಗೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಮೊದಲನೇದಾಗಿ ಬೇಕಾಗಿರೋದು ಫ್ಯಾಮಿಲಿ ಸಪೋರ್ಟ್. ಆ ಸಮಯದಲ್ಲಿ ಅವರ ಗಂಡ ಆಗಲಿ ಮಕ್ಕಳಾಗಲಿ ತುಂಬ ಅವ್ರ ಜೊತೆ ಕೋಆಪರೇಟ್ ಮಾಡಬೇಕಾಗತ್ತೆ. ಅದೇ ಥರ ಅದ್ರ ಜೊತೆಗೆ ನಮಗೆ ಮೆನೋಪಾಸ್ ಟೈಮಲ್ಲಿ ತುಂಬಾ ದೇಹದಲ್ಲಿ ಆಗೋ ಬದಲಾವಣೆಗಳಿಗೆ ಎಷ್ಟೋ ಜನ ಪರ್ಮನೆಂಟ್ ಡಿಪ್ರೆಷನ್ಗೆ ಹೋಗಿರೋರು ಇದ್ದಾರೆ. ಆ ಸಮಯದಲ್ಲಿ ನಾವು ಮೆನೋವೈಸ್ ಅನ್ನೋ ಒಂದು ಗಮೀಸ್ನ ಮೇಡಮ್ ಹತ್ರ ತಗೋಬೇಕು. ಮೆನೋವೈಸಲ್ಲೂ 5-6 ವೆರೈಟೀಸ್ ಇದೆ. ಅದರಲ್ಲೂ ಕೂಡ ಆಂಗ್ಸೈಟಿ ಜಾಸ್ತಿ ಆಗ್ತಾ ಇದೆಯಾ, ಅದಕ್ಕೆ ಸಪ್ರೇಟ್ ಗಮೀಸು. ಇಲ್ಲ ನನಗೆ ತುಂಬಾ ಮೇಡಮ್ ಹೇಳ್ತಾರೆ ನಿದ್ರೆಗೆ ಒಂದು ಬಿಟ್ಟು ಇನ್ನೆಲ್ಲ ಗಮೀಸ್ನ ನಾನು ಮಾಡಿದ್ದೀನಿ ಅಂತ ಹೇಳಿದ್ರು. ಓಕೆ, ನಿದ್ರೆಗೆ ಯಾಕೆ ಮ್ಯಾಮ್ ಮಾಡಿಲ್ಲ ಅಂದರೆ ಅದು ಅಡಿಕ್ಷನ್ ಆಗುತ್ತಂತೆ, ಪ್ರತಿದಿನ ನಾನು ತಗೊಳ್ಳೇಬೇಕು, ತಗೊಳ್ಳದೆ ನಿದ್ದೆ ಬರಲ್ಲ ಅಂತೇಳಿ ಅಡಿಕ್ಟ್ ಆಗ್ತಾರೆ ಅಂತೇಳಿ ಅದು ಒಂದು ಬಿಟ್ಟು ಇನ್ನೆಲ್ಲ ಮಾಡಿದ್ದೀನಿ ಅಂತ ಹೇಳಿದ್ರು ಮೇಡಮು. ಸರಿ, ನಾ ಹೇಳಿದೆ, ಸರಿ ನನಗೆ ಐರನ್ ಡೆಫಿಷಿಯನ್ಸಿ ಇದೆ, ಐರನಿಗೆ ಮಾಡಿದ್ರ ಅಂತ. ನೋ ಅಂದರು ಮೇಡಮ್. ಯಾಕೆ ಮೇಡಮ್ ಅಂದರೆ, ನಮ್ಮ ದೇಹದಲ್ಲಿ ಯಾವುದೇ ಒಂದು ಕೊರತೆ ಇದ್ದರೆ ಆ ಸಪ್ಲಿಮೆಂಟ್ ಒಂದು ತಗೊಂಡ ತಕ್ಷಣ ಐರನ್ ಕಂಟೆಂಟ್ ಕಡಿಮೆ ಇದೆ, ಐರನ್ ಕಂಟೆಂಟ್ ತಗೊಂಡ ತಕ್ಷಣ ನನ್ನ ಬಾಡಿಯಲ್ಲಿ ಐರನ್ ಕಂಟೆಂಟ್ ಚೆನ್ನಾಗಾಗಲ್ಲ. ನಮ್ಮ ಬಾಡಿಯಲ್ಲಿ ಹೆಚ್ಚಾಗಿ ವಿಟಮಿನ್ ಸಿ ಅಂಶ ಇದ್ದರೆ ಮಾತ್ರ ನಾವು ತಗೊಳ್ಳೋ ಅಂಥ ಒಂದು ಔಷಧಿ ವರ್ಕ್ ಆಗುತ್ತೆ, ನಮ್ಮ ದೇಹಕ್ಕೆ ಐರನ್ ಕಂಟೆಂಟ್ ಸಿಗುತ್ತೆ. ಸೊ ಮೇಡಮ್ ಹೇಳಿದ್ರು ಇದೆಲ್ಲ ಇಂಟರ್ ಕನೆಕ್ಷನ್, ಅದಕ್ಕೋಸ್ಕರ ಐರನ್ ಒಂದು ಮಾಡಿಲ್ಲ ಅಂತ ಹೇಳಿದ್ರು. ಇನ್ನು ವಿಟಮಿನ್ B12, vitamin D ಏನೇನು ಬೇಕು ಡಿಸ್ಕಸ್ ಮಾಡಿ ತಗೊಳ್ಳೋದು ತುಂಬ ಒಳ್ಳೇದಂತ ಹೇಳ್ತೀನಿ. ಸರಿ, ಬರೀ ಹೆಣ್ಮಕ್ಳಿಗ ಇಲ್ಲ, ಕೆಲವು ಗಂಡ್ಮಕ್ಳು ಕುಡಿತಾ ಇರ್ತಾರೆ, ಓಕೆ, ಹ್ಯಾಬಿಟ್ ಆಗ್ಬಿಟ್ಟಿರುತ್ತೆ ಡ್ರಿಂಕ್ಸು, ಅವರ ಲಿವರ್ ಸರಿ ಇರಲ್ಲ, ಲಿವರ್ ಸರಿ ಫಂಕ್ಷನ್ ಮಾಡ್ತಾ ಇರಲ್ಲ. ಅವರಿಗೆ ಏನು ಅಂತಂದರೆ ಪಾರ್ಟಿ ವೈಸ್ ಅಂತ ಹೆಸರಿಟ್ಬಿಟ್ಟು ಒಂದು ಗಮೀಸ್ನ ಮಾಡಿದ್ದಾರೆ. ಅಂದರೆ ಲಿವರ್ ಡಿಟಾಕ್ಸ್ ಮಾಡಲಿಕ್ಕೋಸ್ಕರ ಅವರಿಗೆ ಪಾರ್ಟಿ ವೈಸ್ ಅಂತ. ಅವರು ಕೂಡ ಮೊದಲನ ಒಂದು ತಿಂಗಳು ಪ್ರೋಬಯೋಟಿಕ್ ತಗೊಂಡು ಹೊಟ್ಟೆನ clean ಆದ ನಂತರ ಒಂದು ತಿಂಗಳಾದ ನಂತರ ಪಾರ್ಟಿ ವೈಸ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸರಿ, ಯಾವ ಸಮಯದಲ್ಲಿ ತಗೋಬೇಕು ಅಂತ ನೀವು ಕೇಳಿದ್ರೆ, ಇಡೀ ದಿನ ಬೆಳಗ್ಗೆ ತಿಂಡಿ ಆದ್ಮೇಲೆ ತಗೊಳ್ತೀರಾ ತಗೊಳ್ಳಿ, ಮಧ್ಯಾಹ್ನ ಊಟ ಆದ್ಮೇಲೆ ತಗೊಳ್ತೀರಾ ತಗೊಳ್ಳಿ, ಅಂದರೆ ರಾತ್ರಿ ಮಲ್ಗೋ ಟೈಮಲ್ಲಿ ಬೇಡ, ಇಡೀ ದಿನ ಯಾವಾಗಾದ್ರೂ ಹೊಟ್ಟೆ ಫುಲ್ ಇದ್ದಾಗ ಅದನ್ನ ತಗೊಂಡ್ರೆ ನಿಮ್ಗೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಮಿಸ್ ಮಾಡದೆ ಒಂದು ತಿಂಗಳು ನೀವು ತಗೋಬೇಕಾಗತ್ತೆ. ಓಕೆ, ಹಾಗಾದರೆ ಗಂಡು ಮಕ್ಕಳಿಗಾಯ್ತು, ಹೆಣ್ಮಕ್ಳಿಗಾಯ್ತು. ಮಕ್ಕಳಿಗೆ ಅಂದರೆ 6 ವರ್ಷದ ಮಗುವಿಂದ ಹಿಡಿದು ವಯಸ್ಸಾಗಿರೋ 90 ಇಯರ್ಸ್ ತನಕ ಇರುವಂಥ ವಯಸ್ಸಿನವರು, ಅಂದರೆ ವೃದ್ಧರವರೆಗೂ ಈ ಗಮೀಸ್ನ ತಗೋಬೋದು. ಯಾರು ಬೇಕಾದರೂ ತಗೋಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರಲ್ಲಿ ಬಳಸಿರೋದು ಅಷ್ಟೂ ಕೂಡ natural ಆಗಿರುವಂಥ ಒಂದು ಪ್ರಾಡಕ್ಟ್ಸ್ಗಳನ್ನೇ ಬಳಸ್ಬಿಟ್ಟು ಮಾಡಿರೋದ್ರಿಂದ ನಮಗೆ ಯಾವ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಬಟ್ 100% ಇದರ ಒಂದು ಲಾಭನ ನಾವು ಪಡಿಬೋದು. ನಿಮಗೆ ಗೊತ್ತಾ, ಇದು ಶುರುವಾಗಿ ಸುಮಾರು ವರ್ಷಗಳಾಗಿದೆ, 5-6 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಈ ಗಮ್ಮೀಸ್ನ ಹೆಚ್ಚಾಗಿ ಬೇರೆ ಕಂಟ್ರಿಯವರು, 5 ದೇಶದವರು ಬಳಸ್ತಾ ಇದ್ದಾರೆ. ಅಲ್ಲಿ ಹೋದ್ರೆ ಪ್ರತಿಯೊಂದು ಗ್ರಾಸರಿ ಶಾಪಲ್ಲೂ ಒಂದು ಸಪ್ರೇಟ್ ಕಾರ್ನರ್ ಅಲ್ಲಿ ಒಂದು ಶೆಲ್ಫ್ಸ್ ಅಲ್ಲಿ ಇದನ್ನ ಇಟ್ಟಿರ್ತಾರಂತೆ, ಅಂದ್ರೆ ಗಮ್ಮೀಸ್ನ. ಅಷ್ಟ್ರ ಮಟ್ಟಿಗೆ ಅವ್ರಿಗೆಲ್ಲ ಗೊತ್ತೇ ಇರಲಿಲ್ಲ ಅಂತ ಮೆನೋಪಾಸ್ಗೂ ಕೂಡ ಈ ತರ ಗಮ್ಮೀಸ್ನ ತಗೊಂಡು ನಾವು ಹೆಲ್ತ್ನ ಸರಿ ಮಾಡ್ಕೋಬಹುದು ಅಂತ ಅಲ್ಲಿ ಹೆಣ್ಮಕ್ಳಿಗೆ ಗೊತ್ತಿರ್ಲಿಲ್ಲಂತೆ. ಮೇಡಮ್ ರಿಸರ್ಚ್ ಮೂಲಕ ಈಗ ನಮ್ಮ ದೇಶ ಬಿಡಿ ಹೊರದೇಶಗಳಿಗೆ ಹೆಚ್ಚು ಹೋಗ್ತಾ ಇದೆ ಅಂತ ಹೇಳಿದ್ರು. ಅದೇ ರೀತಿ ಖುಷಿ ಪಟ್ಟು ನನಗೆ ಕಾಲ್ ಮಾಡಿ ನನ್ನ ಹೇಳಿದ್ರು, ಗಾಯತ್ರಿ ಮ್ಯಾಮ್ ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಊರು ಇದೆಯಾ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಅಂತಂತ ಊರುಗಳಿಂದ ನನಗೆ ಕಾಲ್ ಮಾಡ್ಬಿಟ್ಟು ಮೇಡಮ್ ನಾನು ಇದು ತಗೋತೀನಿ, ನನಗೆ ಕೊಡಿ ಕಳಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತ.
ಇಲ್ಲಿ ತನಕ ಮೇಡಮ್ ಹೆಚ್ಚೆಚ್ಚು ಒಂದು 500ರಿಂದ 600 ಈ ರೀತಿ ಗಮ್ಮೀಸ್ ಬಾಟಲ್ಸ್ನ ಆಲ್ರೆಡಿ ಶಿಪ್ ಮಾಡಿದ್ದಾರೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ವಿಡಿಯೋ ಹಾಕಿದ ನಂತರ ಅಷ್ಟು ಜನರಿಗೆ ಇದು ಹೋಗಿ ತಲುಪಿದೆ. ಇಮ್ಯಾಜಿನ್, ಅಂದರೆ ನಿಮಗೂ ಅರ್ಥ ಆಗ್ತದೆ. ಆದರೆ ತುಂಬ ಜನ ಕಮೆಂಟ್ ಮಾಡಿದ್ದು ದಯವಿಟ್ಟು ಕನ್ನಡದಲ್ಲಿ ಹೇಳಿ ಅಂತ. ನಾನು ತಗೊಳಕ್ ಸ್ಟಾರ್ಟ್ ಮಾಡಿ 10 ದಿನ ಅಂತೂ ಆಯಿತು. ಈ 10 ದಿನದಲ್ಲಿ ನಿಜವಾಗ್ಲೂ ನನ್ನ ಆರೋಗ್ಯದಲ್ಲಿ ಸುಧಾರಣೆ ನಾನು ಕಾಣ್ತಾ ಇದ್ದೀನಿ. ನನ್ನ ಹೊಟ್ಟೆ ಲೈಟ್ ಫೀಲ್ ಆಗ್ತಾ ಇದೆ. ಎವ್ರಿ ಡೇ ಯಾವುದೇ ರೀತಿಯ ನನಗೆ ಕಾನ್ಸ್ಟಿಪೇಷನ್ ಆ ರೀತಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಇದ್ರೂ ಕೂಡ ನನ್ನ ಆರೋಗ್ಯದಲ್ಲಿ ನನಗೆ ಬದಲಾವಣೆ ಕಾಣಿಸ್ತಾ ಇದೆ. ಲೈಟ್ ಫೀಲ್ ಆಗ್ತಾ ಇದ್ದೀನಿ ಮೊದಲನೇದಾಗಿ. ಇನ್ನ ಒಂದು ನನಗೆ ಸ್ಕಿನ್ ಅನ್ನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ನಾನು ಮೆಡಿಸಿನ್ಸ್ ತಗೋಬೇಕಿತ್ತು. ಅದ್ರ ಜೊತೆಗೆ ಇದು ಸಿಕ್ಕಿದ್ದು ಒಳ್ಳೇದಾಯ್ತು. ಎಲ್ಲ ಜೊತೆಗೆ ನಡೀತಾ ಇದೆ. ಸ್ಕಿನ್ನಿಗೆ ಸಂಬಂಧಪಟ್ಟಿದ್ದು ನಾನು ನೆಕ್ಸ್ಟ್ vlog ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ನೀವು ಬೇಕು ಅಂದರೆ ಒಂದು ರುಟೀನ್ನ ನನ್ನ ಒಂದು ಹೇಗಿರುತ್ತೆ ಸ್ಕಿನ್ ಕೇರ್ ಅಂತ ಹೇಳ್ತೀನಿ. ನಾನೇನು ತಪ್ಪು ಮಾಡಿದೆ ಅಂತಲೂ ಹೇಳ್ತೀನಿ, ನೀವೇನು ಮಾಡಬಾರ್ದು ಅಂತಲೂ ನಾನು ತಿಳಿಸ್ಕೊಡ್ತೀನಿ. ಅದು ಬೇಕಿದ್ರೆ ಕಮೆಂಟ್ ಮಾಡಿ. ಓಕೆ, ಸೊ ಇದು ಗಮ್ಮೀಸ್ನ ನಾನು ಸ್ಟಾರ್ಟ್ ಮಾಡಿ ಅದು ಚೆನ್ನಾಗಿದೆ ಅಂತ ನನಗೆ ಫೀಲ್ ಆದ ಮೇಲೆ, ಅಂದರೆ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ ಮೇಲೆ ಕುತ್ಕೊಂಡು ಇವತ್ತು ನಿಮ್ಮ ಎದುರಿಗೆ ಸರಳವಾದ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Because ಮನೆಯ ನಮ್ಮ ಹೆಣ್ಮಕ್ಳು ಎಲ್ಲೆಲ್ಲೋ ಮೂಲೆಯಲ್ಲಿದ್ದಾರೆ, ಆ ಮೂಲೆ ಮೂಲೆಗೂ ಇದು ತಲುಪಬೇಕು ಅನ್ನೋದು ನನ್ನ ಆಸೆ. ಹಾಗೆ ಮಕ್ಕಳಿಗೆ ಅಂತ ಅಂದಾಗ ಮಕ್ಕಳಿಗೂ ಕೂಡ ನೆನಪಿನ ಶಕ್ತಿ ಇಂಪ್ರೂವ್ ಮಾಡಲಿಕ್ಕೆ, ಮಕ್ಕಳಿಗೆ ಟೀನೇಜರ್ಸ್ಗೆ ತುಂಬ ಪಿಂಪಲ್ಸ್ ಆಗುತ್ತೆ. ಟೀನೇಜರ್ಸ್ ಕ್ರೀಮ್ ಅಂತ ನಾವು ಸಂಜನಾ ಅವ್ರು ಮಾಡಿದರೆ ಸೂಪರ್ ಹಿಟ್ ಅದು. ಆ ಕ್ರೀಮ್ ಮಾತ್ರ ಎಲ್ಲರೂ ತಗೊಂಡಿದ್ದಾರೆ ದಾವಣಗೆರೆಯಲ್ಲಿ. ಸೊ ಆ ಕ್ರೀಮ್ ಹಚ್ಕೊಂಡು ಆಕ್ನೆ ಅಂತೂ ಕಡಿಮೆ ಮಾಡ್ಬೋದು, ಆದರೆ ಆಕ್ನೆ ಬರದೇ ಇರೋ ಥರ ತಡೀಲಿಕ್ಕೆ ಆ ಟೀನೇಜರ್ಸ್ಗೆ ಏನು ಬೇಕು, ಒಂದು ಕಾನ್ಸಂಟ್ರೇಷನ್ಗೂ ಅಥವಾ ಅವರ ಹೊಟ್ಟೆಲೇನೋ ಸಮಸ್ಯೆ ಇದೆ ಅವ್ರಿಗೂ ಕೂಡ ಮೊದಲನೇ ತಿಂಗಳು ಪ್ರೋಬಯೋಟಿಕ್ ಕೊಡಲೇಬೇಕು. ಕೊಟ್ಟು ಆ ನಂತರ ಅವ್ರಿಗೆ ಏನು ಸಂಬಂಧ ಪಡುತ್ತೆ ಆ ರೀತಿಯ ಒಂದು ಗಮೀಸ್ನ ತಗೊಂಡು ನೀವು ಕೊಡಬೇಕಾಗತ್ತೆ. ಸೊ ಇದಿಷ್ಟು ನಿಮಗೆ ಗಮೀಸ್ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅಂದರೆ ಈ ಒಂದು ಡಬ್ಬದಲ್ಲಿ 30 ಗಮೀಸ್ ಇರುತ್ತೆ, ಒಂದು ತಿಂಗಳಿಗೆ ಬರುತ್ತೆ. ದಿನಕ್ಕೆ ಒಂದು ಗಮೀಸ್ನ ನಾವು ತಿನ್ಬೇಕಾಗತ್ತೆ. ಇದು ನಾನು ತಗೊಂಡಿರೋದು ಬೆಲಿ ಬ್ಲೀಸ್ ಅನ್ನೋದು 960 ಇದೆ, 960 ರೂಪಾಯಿ ಒಂದು ತಿಂಗಳಿಗೆ. ಆದರೆ ಒಂದು ಗುಡ್ ನ್ಯೂಸ್ ಏನಂದ್ರೆ, ಇದನ್ನ ನೀವು ಡೈರೆಕ್ಟಾಗಿ ಮೇಡಮ್ಗೆ ಕಾಲ್ ಮಾಡಿ ನಾನು ಗಾಯತ್ರಿ ಮೇಡಮ್ ಸಬ್ಸ್ಕ್ರೈಬರ್ ಅಂತ ಹೇಳಿದರೆ ನಿಮಗೆ 20 ಇಂದ 25% ಡಿಸ್ಕೌಂಟ್ಸ್ ಕೊಡ್ತಾರಂತೆ ಮೇಡಮು. ಅದ್ರ ಜೊತೆಗೂ ಇನ್ನೊಂದು ವಿಚಾರ ಏನಂದರೆ, ನೀವು ಈ ಗಮ್ಮೀಸ್ನ ಲೈಫ್ ಟೈಮ್ ತಗೋಬೇಕಾ? ಏನೂ ಇಲ್ಲ, ಒಂದೇ ಒಂದು ಬಾಟಲ್ ನೀವು ಪ್ರೋಬಯೋಟಿಕ್ನ ತಗೊಂಡು ಯೂಸ್ ಮಾಡಿ, ಆನಂತರ ನಿಮಗೇನು ಸಂಬಂಧಪಡುತ್ತೋ ಅದನ್ನು ತಗೊಂಡು ನಿಮ್ಮ ಸ್ಕಿನ್ ಚೆನ್ನಾಗಾಯ್ತಾ, ಕೂದಲು ಚೆನ್ನಾಗಾಯ್ತಾ ಬಿಟ್ಬಿಡಿ, ಆನಂತರ ನೀವೇನು ತಗೊಳ್ಳಿಕ್ಕೆ ಹೋಗಬೇಡಿ. ಇದಿಷ್ಟು ಗಮ್ಮೀಸ್ ಬಗ್ಗೆ ಆಗಿತ್ತು. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನನಗೆ ಕ್ಲಾರಿಫೈ ಮಾಡೋಕ್ಕೆ ಗೊತ್ತಾಗಿರಲಿಲ್ಲ ಅಂತಂದರೆ ಮೇಡಮ್ ಹತ್ರ ಕೇಳಿಬಿಟ್ಟು ನಿಮ್ಮ ಜೊತೆ ನಾನು ಆ ವಿಷಯನ ಹಂಚ್ಕೋತೀನಿ. ಮೇಡಮ್ ನಂಬರ್ನ ಡಿಸ್ಪ್ಲೇ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಅವ್ರ ಹತ್ರನೇ ಮಾತಾಡಬೇಕಂತೆ ಮೇಡಮ್ ಹೇಳಿದ್ದಾರೆ.
ಅವ್ರ ಹತ್ರ ಮಾತಾಡಿ ನಿಮ್ಗೆ ಏನ್ ಬೇಕೋ ಕೇಳ್ಕೊಂಡು ತಗೊಳ್ಳಿ ಅಂತ ಹೇಳ್ತೀನಿ. ಮನೇಲಿರೋರು ಎಲ್ರಿಗೂ ಕೊಡಿಸಿ, ಎಲ್ಲರೂ ಆರೋಗ್ಯವಾಗಿರ್ಬೇಕು. ಈ ಥರ ಸರಳವಾಗಿ ತುಂಬ ಸಿಂಪಲ್ ಆಗಿ ಏನೋ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಅಂದ್ರೆ ಯಾಕೆ ತಗೋಬಾರ್ದು? ಮೇಡಮ್ ಹೇಳಿದಷ್ಟೇ, ಇಂಗ್ಲಿಷ್ ಮೆಡಿಸಿನ್ ಅಂದ್ರೆ ಮೆಡಿಸಿನ್ನ ತಗೊಳ್ಳೋದು ಎಷ್ಟು ಮಟ್ಟಿಗೆ ಅಡಿಕ್ಷನ್, ಇಂಗ್ಲಿಷ್ ಮೆಡಿಸಿನ್ ಅನ್ನೋದು ಎಷ್ಟು ಅಡಿಕ್ಷನ್ ಅಂತಂದ್ರೆ ಪ್ರತಿದಿನ ತಗೊಳ್ಳೇಬೇಕು. ಅದು ಬಿಟ್ಟ ತಕ್ಷಣ ಮತ್ತೆ ನಾವು ಹುಷಾರು ತಪ್ಪಿದ್ವಿ ಅಂತ ಅನ್ಸುತ್ತೆ. ಪ್ರತಿದಿನ ನಾವು ಅದನ್ನು ತಗೊಳ್ಬೇಕು. ಆಮೇಲೆ ಅದರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿ. ಲಿವರಿಗೆ ತಗೊಂಡ್ರೆ ಕಿಡ್ನಿ ಪ್ರಾಬ್ಲಮ್ಮು, ಹೆಚ್ಚಾಗಿ ಐರನ್ ತಗೊಂಡ್ರೆ ಇನ್ನೇನೋ ಪ್ರಾಬ್ಲಮ್ಮು, ಈ ಥರ ಇದ್ಯಾವುದು ಗೋಜ್ರೆ ಬೇಡ. ಸರಳವಾಗಿ ನಮ್ಮ ಜನರಿಗೆ ಏನಾದರೂ ಮಾಡಬೇಕು ಅಂತ ಮೇಡಮ್ ತಯಾರಿಸಿದ್ದು ಈ ಗಮ್ಮೀಸ್. ಅದರಲ್ಲೂ ಮೇಡಮ್ಗೆ ವಿಶೇಷವಾಗಿ ಒಲವು ನಮ್ಮ ಕರ್ನಾಟಕ ಜನರ ಮೇಲೆ. ಸೊ ಮೇಡಮ್ ಯೋಚನೆ ಮಾಡಿದ್ರಂತೆ, ಎಲ್ಲರಿಗೂ ತಲುಪಿಸ್ತಾ ಇದ್ದೀವಿ, ನಮ್ಮ ಕನ್ನಡದವ್ರಿಗೆ ನನಗೆ ಕನ್ವಿನ್ಸ್ ಮಾಡಕ್ ಬರ್ತಿಲ್ವಲ್ಲ ಅಂತಂದ್ರೆ ಅವ್ರಿಗೆ ಭಾಷೆಯ ಮೇಲೆ ಹಿಡಿತಾ ಇಲ್ಲ. ಹುಟ್ಟು ಅಂದ್ರೆ ಮದರ್ ಟಂಗು ತೆಲುಗು, ಬೆಳೆದಿದ್ದೆಲ್ಲ ಮಧ್ಯಪ್ರದೇಶ ಆಗಿರೋದ್ರಿಂದ ಹಿಂದಿ, ಆಮೇಲೆ ಹೋಗಿದ್ದು ಕನ್ನಡ, ಇಂಗ್ಲೀಷು. ಈಗಷ್ಟೇ ಮೈಸೂರಿಗೆ ಬಂದಿರೋದ್ರಿಂದ ಅವರ ಭಾಷೆಯ ಮೇಲೆ ಅಷ್ಟಾಗಿ ಹಿಡಿತಾ ಇಲ್ಲ. ಸೊ ಹಾಗಾಗಿ ನಿಮಗೆ ತುಂಬಾ ಜನಕ್ಕೆ ಅದು ಅರ್ಥ ಆಗಿಲ್ಲ. ಸೊ ಮೇಡಮು ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಅವರು ಅರ್ಥ ಅಂದ್ರೆ ಪಾಪ ವಿವರಿಸಿ ಹೇಳಕ್ ಸಾಧ್ಯ ಆಯ್ತು. ಈಗ ನಮ್ಮ ಕರ್ನಾಟಕದ ಎಲ್ಲ ಜನರಿಗೂ ಇದು ತಲುಪ್ತಾ ಇದೆ. ನಾನು ಎಷ್ಟೋ ಫ್ಲೈಯರ್ಸ್ ಮಾಡಿ ಟ್ರೈ ಮಾಡಿದೆ, ತುಂಬಾ ಜನರಿಗೆ ಅರ್ಥ ಆಗ್ಲಿಲ್ಲ ಅದು ಅಂತ ಹೇಳಿದ್ರು. Thank you so much. ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟು ನೀವು ಪ್ರೋತ್ಸಾಹ ಕೊಟ್ಟು ನಿಮ್ಮ ಆರೋಗ್ಯನ ಸುಧಾರಿಸ್ಕೊಳ್ತಾ ಇರೋದಕ್ಕೆ thank you so much. So ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಹೆಣ್ಮಕ್ಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you for watching. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.